ಇಷ್ಟು ದೊಡ್ಡ ಹಗರಣ ದೊಡ್ಡವರ ಬಲ ಇಲ್ಲದೆ ನಡೆಯಕ್ಕೆ ಸಾಧ್ಯನಾ? ಕಾಣದ ಕೈಗಳು ಮಾತ್ರ ಅಲ್ಲ, ಕಾಣುವ ಕೈಗಳೂ ಕೂಡ ಇದರ ಹಿಂದ್ಗಡೆ ಇದ್ದಾವೆ ಅನ್ನೋದು ಭಾಳ ಸ್ಪಷ್ಟ ಆಗುತ್ತೆ. ಭಾಳ ಅಂಗೈ ಹುಣ್ಣಿಗೆ ಕನ್ನಡಿ ಹಿಡಿಬೇಕಾದ ಅವಶ್ಯಕತೆ ಇಲ್ಲ. ಲೂಟಿ ಹೊಡೆದವ್ರನ್ನ ಬಂಧಿಸಬೇಕಾಗಿದ್ದು, ಆ ಪರಿಶಿಷ್ಟ ಪಂಗಡದ ಹಣ ಲೂಟಿ ಹೊಡೆದಂಥ ವ್ಯಕ್ತಿಗಳನ್ನು ಬಂಧಿಸಬೇಕಾಗಿತ್ತು. ನೋಡಿ, ಇಪ್ಪತ್ತಾರನೇ ತಾರೀಕು ಪರಿಶಿಷ್ಟ ನಿಗಮ ಮಂಡಳದ ಅಧೀಕ್ಷಕ ಸೂಪರ್ಡೆಂಟ್ ಚಂದ್ರಶೇಖರ್ನವರು ಡೆತ್ ನೋಟ್ ಬರೆದು ಆತ್ಮಹತ್ಯೆ ಮಾಡಿಕೊಂಡಿದ್ದು. ಇಲ್ಲಿಗೆ ಐದು ದಿನ ಆಯಿತು. ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಇವತ್ತು ಮೂವತ್ತನೇ ತಾರೀಕು, ಐದನೇ ದಿನ ಇವತ್ತು. ಐದು ದಿನ ಆದರೂ ಕೂಡ ಎಫ್ ಐ ಆರ್ನಲ್ಲಿ ಮಂತ್ರಿ ಹೆಸರನ್ನು ಉಲ್ಲೇಖ ಮಾಡಲಿಲ್ಲ, ಎಫ್ ಐ ಆರ್ನಲ್ಲಿ ಕೊಲೆ ಮೊಕದ್ದಮೆ ಅಂತ ದಾಖಲಿಸಲಿಲ್ಲ, ಭ್ರಷ್ಟಾಚಾರದ ಪ್ರಕರಣಗಳನ್ನು ಸೇರಿಸಲಿಲ್ಲ, ಕಲಂಗಳನ್ನು ಸೇರಿಸಲಿಲ್ಲ, ಎಸ್ ಸಿ ಎಸ್ ಟಿ ಆ್ಯಕ್ಟನ್ನು ಉಪಯೋ ಇದರಲ್ಲಿ ಅಡಾಪ್ಟ್ ಮಾಡಬೇಕಿತ್ತು, ಮಾಡಲಿಲ್ಲ. ಅದ್ರ ಬದಲಿಗೆ ರಾಜಿ ಪಂಚಾಯಿತಿ ಮಾಡಿ ಒಳಗೆ ಮುಚ್ಚಾಕುವಂಥ ಸಂಚು ನಡೆಸ್ತಾ ಇದ್ದಾರೆ. ಆ ಡೆತ್ ನೋಟ್ನಲ್ಲಿ ಮೌಖಿಕ ಸೂಚನೆ ಸಚಿವರದು ಅಂತ ಹೇಳಿದ ಮೇಲೆ ಇನ್ನೇನು ಬೇಕು ಸಾಕ್ಷಿ? ಅಂಗೈ ಹುಣ್ಣಿ ಕನ್ನಡಿ ಬೇಕಾ? ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ? ಮೌಖಿಕ ಸೂಚನೆ ಸಚಿವರದ್ದು. ಇಷ್ಟು ದೊಡ್ಡ ಹಗರಣ ದೊಡ್ಡವರ ಬಲ ಇಲ್ಲದೆ ನಡೆಯಕ್ಕೆ ಸಾಧ್ಯನಾ? ಹೇಗೆ ನಡೆಯಕ್ಕೆ ಸಾಧ್ಯ? ನಡೆಯಕ್ಕೆ ಸಾಧ್ಯನೇ ಇಲ್ಲ. ಎಮ್ ಡಿ ಹೆಸರು ಉಲ್ಲೇಖ ಮಾಡಿದ್ದಾರೆ ಪದ್ಮನಾಭ್, ಹಾಗೆಯೇ ಲೆಕ್ಕಾಧಿಕಾರಿ ಪರಶುರಾಮ್ ಹೆಸರು ಉಲ್ಲೇಖ ಮಾಡಿದ್ದಾರೆ, ಬ್ಯಾಂಕು ಅಧಿಕಾರಿ ಸ್ಮೃತಿ ಸಿ ಸ್ಮಿತಾ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ. ಇದ್ರ ಜೊತೆಗೆ ಇನ್ನೊಂದು ಹೆಸರು ಉಲ್ಲೇಖ ಆಗಿದೆ, N Nagaraj. Who is N Nagaraj? ಯಾರವರು ಎನ್ ನಾಗರಾಜ್? ಎನ್ ನಾಗರಾಜ್ಗೂ ಸಚಿವರಿಗೂ ಇರೋ ಸಂಬಂಧ ಏನು? ಎನ್ ನಾಗರಾಜಿಗೂ ಮುಖ್ಯಮಂತ್ರಿಗಳಿಗೂ ಇರೋ ಸಂಬಂಧ ಏನು? ಎನ್ ನಾಗರಾಜಿಗೂ ಉಪಮುಖ್ಯಮಂತ್ರಿಗಳಿಗೂ ಇರೋ ಸಂಬಂಧ ಏನು? ಆ ಎನ್ ನಾಗರಾಜು ಹಣ ಎಲ್ಲ ವಾಪಸ್ ಬರುತ್ತೆ, ಸಮಯ ಅಷ್ಟೇ ಅಂತ ಹೇಳುವಂಥ ಉದ್ದೇಶ ಏನು? ಹಾಗಿದ್ದರೆ ಈ ಎಲ್ಲವೂ ಕೂಡ ಒಂದು ಸಿಂಡಿಕೇಟ್ ಆಗಿಯೇ ಈ ಹಗರಣ ಮಾಡಿದ್ದಾರೆ. ಇದೊಂದು ಸಿಂಡಿಕೇಟ್ ಆಗಿ ಹಗರಣ ಮಾಡಿದ್ದಾರೆ. ಹೈದರಾಬಾದಿನ ಸಹಕಾರಿ ಬ್ಯಾಂಕಿಗೆ ವರ್ಗಾವಣೆ ಆಗಿದೆ ಅಂತ ಯಾವುದೋ ಮಾಹಿತಿ ಮೂಲ ಹೇಳಿದ್ದಾವೆ. ಯಾವುದೋ ಸಹಕಾರಿ ಬ್ಯಾಂಕು? ಆ ವರ್ಗಾವಣೆ ಹಣ ಆದಂಥ ಹಣ ಎಲ್ಲಿ ಖರ್ಚಾಯಿತು? I T ಕಂಪನಿಗಳಿಗೆ ವರ್ಗಾವಣೆ ಆಗಿದೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಆ I T company ಯಾರ್ದು? ಕಂಪ್ನಿ ಮಾಲೀಕರು ಯಾರು? ಅವ್ರಿಗೆ ಹೇಗೆ ಸರ್ಕಾರಿ ಹಣ ಹೇಗೆ ಹೋಯಿತು? ಏನಾದ್ರು ಪರಿಶಿಷ್ಟ ಪಂಗಡದ ನಿಗಮವೇ I T ಕಂಪ್ನಿಗೆ ಇನ್ವೆಸ್ಟ್ ಮಾಡಿತ್ತಾ? ಆ ಇನ್ವೆಸ್ಟ್ ಮಾಡೋದಕ್ಕೆ ಪಾಲಿಸಿ ಸಹಾಯ ಮಾಡುತ್ತಾ? ಆ ರೀತಿ ಅವಕಾಶ ಇದೆಯಾ ಇನ್ವೆಸ್ಟ್ ಮಾಡೋಕ್ಕೆ? ಈ ಎಲ್ಲದೂ ಕೂಡ ಹೊರಗೆ ಬರಬೇಕಾಗಿದೆ. ಅದಕ್ಕೆ ಹಾಲಿ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ನೇತೃತ್ವದಲ್ಲೇ ಇದರ ಸಮಗ್ರ ತನಿಖೆ ನಡಿಬೇಕು. ಇದೊಂದು ಹಗಲು ದರೋಡೆ, ಸರ್ಕಾರಿ ಪೋಷಿತ ದರೋಡೆ. ಈ ರೀತಿಯ ದರೋಡೆ ಉಳಿದ ನಿಗಮ ಮಂಡಳಿಗಳಲ್ಲೂ ಆಗಿರುವ ಸಾಧ್ಯತೆ ಇದೆ. ಈಗ ಒಬ್ಬರು ಆತ್ಮಹತ್ಯೆ ಮಾಡಿಕೊಂಡ್ರೂ ಬೆಳಕಿಗೆ ಬಂತು, ಅವ್ರು ಆತ್ಮಹತ್ಯೆ ಮಾಡ್ಕೊಳ್ದೇ ಇದ್ದರೆ ಇದು ಬೆಳಕಿಗೆ ಬರ್ತಿರಲಿಲ್ಲ. ಇದೆಲ್ಲವೂ ಕೂಡ ಹೊರಗೆ ಬರಬೇಕಾದ ಅವಶ್ಯಕತೆ ಇದೆ. ನನಗೊಂದು ಮಾಹಿತಿ ಸಿಕ್ಕಿದೆ. ಆ ನಾಗರಾಜ್ ಅನ್ನೋನು ನೋಡಿ, ಇದೇ ವ್ಯಕ್ತಿ ನಾಗರಾಜ್
ಡಿ ಕೆ ಅವ್ರ ಜೊತೆ ಇರೋದು.
ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಜೊತೆಯಲ್ಲಿ ಸ್ಪೆಷಲ್ ಏರ್ಕ್ರಾಫ್ಟಲ್ಲಿ ಹೋಗ್ತಾ ಇದ್ದಾರೆ. ಸ್ಪೆಷಲ್ ಏರ್ಕ್ರಾಫ್ಟ್ನಲ್ಲಿ ಒಟ್ಟಿಗೆ ಕೂತಿರೋದು, ಒಟ್ಟಿಗೆ ನಡ್ಕೊಂಡು ಹೋಗ್ತಿರೋದು ಕೂಡ ಇಲ್ಲಿದೆ ಫೋಟೋ. ಅಷ್ಟು ಮಾತ್ರ ಅಲ್ಲ, ಅಲ್ಲಿಂದ ಮುಂದುವರೆದ್ರೆ ಅಲ್ಲಿಂದ ಮುಂದುವರೆದು ನಾಗೇಂದ್ರ ಅವ್ರ ಜೊತೆಗೂ ಕೂಡ ನೋಡಿ, ನಾಗೇಂದ್ರ ಅವ್ರ ಜೊತೆಗೆ ಇದ್ದಾರೆ. ಇದ್ರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೂ ಕೂಡ ಅವರು ಅವ್ರ ಮನೆಯಲ್ಲಿ, ಮುಖ್ಯಮಂತ್ರಿಗಳ ಮನೆಯಲ್ಲಿ ಅವರು ಸ್ಪೆಷಲ್ ಫ್ಲೈಟಲ್ಲಿ ಅಲ್ದಲೇ ಅವ್ರ ಮನೆಯಲ್ಲಿ, ಹಾಂ ನೋಡಿ ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ.
ಸ್ಪೆಷಲ್ ಫ್ಲೈಟಲ್ಲಿ
ನಾನು ಇದನ್ನು ನಿಮಗೆ ಗ್ರೂಪಿಗೆ ಹಾಕ್ತೀನಿ, ನಿಮ್ಮ ನಿಮಗೆ ಫೋಟೋನ ಮುಖ್ಯಮಂತ್ರಿಗಳ ಜೊತೆಗಿರೋದು. ಹಾಗಾದರೆ ಇಷ್ಟೊಂದು ಪ್ರಭಾವ ಇರುವಂಥ ನಾಗರಾಜ್ ಯಾರು? ನಾಗರಾಜ್ ಅವರಿಗೂ ಸಚಿವರಿಗೂ ಇರೋ ಸಂಬಂಧ ಏನು? ನಾಗರಾಜ್ ಹೆಸರು ಡೆತ್ ನೋಟಲ್ಲಿ ಯಾಕೆ ಉಲ್ಲೇಖ ಆಯಿತು? ಡೆತ್ ನೋಟಲ್ಲಿ ಯಾಕೆ ಉಲ್ಲೇಖ ಆಯಿತು? Who is Nagaraj? ಇದು ಎನ್ಕ್ವೈರಿ ಆಗಬೇಕು. ಮತ್ತು ಇಷ್ಟೊಂದು ಪ್ರೊಟೆಕ್ಟ್ ಮಾಡೋದಕ್ಕೆ ಯಾಕೆ ಹೊರಟಿದ್ದಾರೆ? ಇದೇ ಮಾನ್ಯ ಮುಖ್ಯಮಂತ್ರಿಗಳು ವಿಪಕ್ಷದ ನಾಯಕರಾಗಿದ್ದರು, ಉಪಮುಖ್ಯಮಂತ್ರಿಗಳು ಕೇವಲ ಕೆ ಪಿ ಸಿ ಸಿ ಅಧ್ಯಕ್ಷರಿದ್ದರು. ರಣದೀಪ್ ಸಿಂಗ್ ಸುರ್ಜೇವಾಲಾ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಬಿ ಕೆ ಹರಿಪ್ರಸಾದ್ ಅವರು, ನಾಲ್ಕು ಜನ ಜಂಟಿಯಾಗಿ ಮಾಧ್ಯಮದ ಜೊತೆಗೆ ಮಾತಾಡಬೇಕಾದ್ರೆ ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಪ್ರಕರಣದಲ್ಲಿ ಆವಾಗ ಅವ್ರು ಹೇಳಿದರು, ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ, ಕೊಲೆ ಮೊಕದ್ದಮೆ ದಾಖಲಿಸಬೇಕು, ನಂಬರ್ ಒನ್ ಈಶ್ವರಪ್ಪ ಅವ್ರು ಹೇಳಿದ ಮಾತು. ಅಲ್ಲಿ ವರ್ಕ್ ಸ್ಯಾಂಕ್ಷನ್ ಆಗಿರಲಿಲ್ಲ, ಟೆಂಡ್ರ್ ಕರೆದಿರಲಿಲ್ಲ, ವರ್ಕ್ ಆರ್ಡರ್ ಇಶ್ಯೂ ಆಗಿರಲಿಲ್ಲ, ಆದರೂ ನಾನು ಕೆಲಸ ಮಾಡಿದ್ದೀನಿ, ಬಿಲ್ ಕೊಡಿ ಅಂತ ಅನ್ನೋದು ಅವ್ರ ಡಿಮಾಂಡ್ ಇತ್ತು. ವರ್ಕ್ ಆರ್ಡ್ರ್ ಇಲ್ದಲೇ ಕೆಲಸ ಮಾಡೋದೇ ತಪ್ಪು. ವರ್ಕ್ ಆರ್ಡರ್ ಇಲ್ಲದೆ ಬಿಲ್ ಕೊಡೋದು ಕೆ ಟಿ ಟಿ ಪಿ ಆ್ಯಕ್ಟಿಗೆ ವಿರೋಧ ಆಗುತ್ತೆ, ಪಾರದರ್ಶಕ ಕಾಯ್ದೆಗೆ ವಿರೋಧ ಆಗುತ್ತೆ. ಹಾಗಿದ್ರೂ ಕೂಡ ಈಶ್ವರಪ್ಪನವರ ರಾಜೀನಾಮೆ ತಗೊಂಡ್ರು. ಅವ್ರ ರಾಜಕೀಯ ಭವಿಷ್ಯವನ್ನೇ ಮುಗಿಸೋ ಕೆಲಸ ನಡೀತು. ಆದರೆ ಈಗ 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 ತೊಂಬತ್ತು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಪರಿಶಿಷ್ಟ ಪಂಗಡದ ಹಣ, ಅದು ಗಂಗಾ ಕಲ್ಯಾಣಕ್ಕೆ ಉಪಯೋಗ ಆಗಬೇಕಾದ ಹಣ, ಭೂ ಒಡೆತನ ಖರೀದಿಗೆ ಉಪಯೋಗ ಆಗಬೇಕಾದ ಹಣ, ಈ ಹಣ ದುರ್ಬಳಕೆ ಆಗಿದೆ ಅಂತ ಹೇಳಿದ್ರೆ ಇನ್ನೂ ಯಾಕೆ ರಾಜಿ ಪಂಚಾಯಿತಿ ಮಾಡ್ತಾ ಇದ್ದಾರೆ? ರಾಜಿ ಪಂಚಾಯಿತಿ ಮಾಡ್ತಿರೋದನ್ನು ನೋಡಿದ್ರೆ ಕಾಣದ ಕೈಗಳು ಮಾತ್ರ ಅಲ್ಲ, ಕಾಣುವ ಕೈಗಳೂ ಕೂಡ ಇದರ ಹಿಂದ್ಗಡೆ ಇದ್ದಾವೆ ಅನ್ನೋದು ಭಾಳ ಸ್ಪಷ್ಟ ಆಗುತ್ತೆ. ಆ ಕಾಣುವ ಕೈಗಳು ಇನ್ಯಾರೂ ಅಲ್ಲ, ಕಾಂಗ್ರೆಸ್ನ ಕೈಯೇ ಇದರ ಹಿಂದ್ಗಡೆ ಇದೆ ಅನ್ನೋದು ನನಗೆ ಅನುಮಾನ ಇದೆ. ಅದಕ್ಕಾಗಿ ಇದರ ಸಮಗ್ರ ತನಿಖೆ ಹಾಲಿ high court or supreme court ನ್ಯಾಯಾಧೀಶರ ನೇತೃತ್ವದಲ್ಲಿ ನಡೆಸಬೇಕು ಅನ್ನುವ ಆಗ್ರಹವನ್ನು ತಮ್ಮ ಮೂಲಕ ನಾನು ಮಾಡಲಿಕ್ಕೆ ಬಯಸ್ತೇನೆ.
ಈ ರಾಜೀನಾಮೆ ಗಡುವು ಗಿಡುವು ಏನಾದರೂ ಕೊಡೋದಿದೆಯಾ ಹೋರಾಟಕ್ಕೆ?
ಸರ್ಕಾರ ಪ್ರಾಮಾಣಿಕವಾಗಿದ್ದರೆ, ಪಾರದರ್ಶಕವಾಗಿದ್ದರೆ ಇಷ್ಟೊತ್ತಿಗೆ ಕಿತ್ತು ಬಿಸಾಕ್ತಿದ್ರು. ಇವರು ಪ್ರಾಮಾಣಿಕರಿಲ್ಲ, ಇವರು ಪಾರದರ್ಶಕವಾಗಿಲ್ಲ. ಎಲ್ಲ ಕಳ್ಳರು ಸೇರಿ ನಡೆಸಿರುವ ಹಗಲು ದರೋಡೆ ಥರ ಈ ಪ್ರಹಸನ ಕಾಣ್ತಾ ಇದೆ. ಇಡೀ ಇದನ್ನು ನೋಡಿದ್ರೆ ಪ್ರಹಸನ ಕಾಣ್ತಾ ಇದೆ. ಅದಕ್ಕಾಗಿ ಅವ್ರು ರಾಜೀನಾಮೆ ಕೊಡಲೇಬೇಕು. ಕೊಡದೇ ಇದ್ದರೆ ನಾನು ಮುಂಚೆ ಮುಂಚೆ ಮಾತಾಡ್ತಾ ಹೇಳಿದೆ, ಜನಮೇಜಯ ರಾಯ ಸರ್ಪಯಾಗ ಮಾಡ್ತಾನೆ, ಸರ್ಪಗಳ ರಾಜ ತಕ್ಷಕ, ಅವನನ್ನು ಎಷ್ಟು ಕರೆದ್ರೂ ಬರಲ್ಲ. ಆಮೇಲೆ ನೋಡಿದಾಗ ಅವನಿಗೆ ಇಂದ್ರ ಆಶ್ರಯ ಕೊಟ್ಟಿರ್ತಾನೆ. ಆಗ ಮಂತ್ರದಲ್ಲಿ ಏನು ಹೇಳ್ತಾರೆ ಅಂದರೆ, ಇನ್ ಇಂದ್ರಾಯ ತಕ್ಷಕಾಯ ಸ್ವಾಹ ಅಂತ ಮಂತ್ರ ಹಾಕ್ತಾರೆ. ಅವಾಗ ಇಂದ್ರನ ಸಿಂಹಾಸನ ಸಮೇತ ತಕ್ಷಕ ಯಜ್ಞದ ವೇದಿಕೆಗೆ ಆಹುತಿ ಆಗೋಕ್ಕೆ ಬರ್ತಾ ಇರ್ತಾನೆ. ಆಗ ಇಂದ್ರ ಏನು ಮಾಡಿಬಿಡ್ತಾನೆ, ತಾನು ಬದುಕಿರ್ ಸಾಕು ಅಂತ ತೀರ್ಮಾನ ಮಾಡ್ತಾನೆ. ಈ ಪ್ರಕರಣದಲ್ಲೂ ಅಷ್ಟೇ, ನೀವು ಭ್ರಷ್ಟಾಚಾರವನ್ನು ಮುಚ್ಚಾಕಕ್ಕೆ ಹೊರಟ್ರೆ, ಯಾರನ್ನಾದರೂ ರಕ್ಷಣೆ ಮಾಡೋಕೆ ಹೊರಟ್ರೆ ಇಡೀ ಸರ್ಕಾರವೇ ಆಹುತಿ ಆಗುತ್ತೆ. ಬರೀ ಮಂತ್ರಿ ಮಾತ್ರ ಅಲ್ಲ, ಇಡೀ ಸರ್ಕಾರವೇ ಆಹುತಿ ಆಗೋದು ನಿಶ್ಚಿತ.
ಸರ್, ಸರ್ಕಾರದ ನಡೆ ಏನಾದ್ರು ಅನುಮಾನ ಮೂಡಿಸಿದ್ಯಾ? ಒಂದ್ ಕಡೆಗೆ ಅಧಿಕಾರಿಗಳು ತಲೆದಂಡ ಮಾಡ್ತಾರೆ, ಅಧಿಕಾರಿಗಳ ವಿರುದ್ಧ ಎಫ್ I R ಹಾಕ್ತಾರೆ, ಅಧಿಕಾರಿಗಳನ್ನ ಅಮಾನತು ಮಾಡ್ತಾರೆ, ಸಚಿವರೇ ಆಗಿದೆ ತಪ್ಪಾಗಿದೆ ಅಂತಾರೆ, ಮತ್ತೆ ಸಿ I D ಕೊಡ್ತಾರೆ.
ಸ್ವತಃ ಸಚಿವರು ಹೇಳ್ತಾರೆ ಇದರಲ್ಲಿ.
ಬೇಗ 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 ಬೇಗನೆ ಮಾಡ್ತಿದ್ದಾರೆ ಈ ಒಂದು ತನಿಖೆನ ಸರ್, ಈ ಒಂದು ವಿಚಾರದಲ್ಲಿ.
ನೋಡಿ, ಇದ್ರ ಇದರಲ್ಲಿ ಭಾಳ ಅಂಗೈ ಹುಣ್ಣಿಗೆ ಕನ್ನಡಿ ಹಿಡಿಬೇಕಾದ ಅವಶ್ಯಕತೆ ಇಲ್ಲ. ಇದರೊಳಗಡೆ ಭಾಳ ದೊಡ್ಡ ದೊಡ್ಡ ವ್ಯಕ್ತಿಗಳ ಇನ್ವಾಲ್ವ್ಮೆಂಟ್ ಇದೆ. ಲೂಟಿ ಹೊಡಿಬೇಕಂತಲೇ ಮಾಡಿದ ಸಂಚು. ದುರ್ದೈವ ಚಂದ್ರಶೇಖರ್ ಅಂತ ಪ್ರಾಮಾಣಿಕ ವ್ಯಕ್ತಿ ಆತ್ಮಹತ್ಯೆಗೆ ಶರಣಾಗಬೇಕಾಯಿತು. ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಮುಂಚೆ ಡೆತ್ ನೋಟ್ನಲ್ಲಿ ಒಂದು ಸಂಗತಿನ ಉಲ್ಲೇಖ ಮಾಡಿದ್ದಾರೆ. ಅವರು ಉಲ್ಲೇಖ ಮಾಡಿರೋದೇನು ಅಂದರೆ, ನಾನು ಪ್ರಾಮಾಣಿಕ, ನಂದೇನೂ ಪಾತ್ರ ಇಲ್ಲ, ನಾನು ಹೇಡಿಯಲ್ಲ, ಆದರೆ ಅಪಮಾನವನ್ನು ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ, ಆ ಕಾರಣಕ್ಕೋಸ್ಕರ ನಾನು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಹಿಂದ್ಗಡೆ ಯಾರ್ಯಾರಿದ್ದಾರೆ ಅನ್ನೋದನ್ನು ಕೂಡ ಉಲ್ಲೇಖ ಮಾಡ್ತಾರೆ. ಹಾಗಾಗಿ ನಾನು ಹೇಳೋದು ಇಷ್ಟೇ, ಕೋಟ್ಯಾಂತರ ರೂಪಾಯಿನ ಹಗರಣ, ಅದರಲ್ಲೂ ಎಸ್ ಸಿ ಎಸ್ ಟಿದು ಅಟ್ರಾಸಿಟಿ ಆ್ಯಕ್ಟ್ ಯಾಕೆ ಅಪ್ಲೈ ಮಾಡಿಲ್ಲ?
ಯಾವ ಬ್ಯಾಂಕಿಗೆ ಖಾತೆಗೆ ಹೋಗಿದೆ ಹಣ? ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ? ಯಾವ ಕಾರಣಕ್ಕೆ ಹೋಯಿತು? ಇದೆಲ್ಲವೂ ಕೂಡ ಸಮಗ್ರ ತನಿಖೆ ಆಗಲೇಬೇಕು. ಮತ್ತು ಎನ್ ನಾಗರಾಜ್ ಯಾರು? Who is N Nagaraj? N Nagaraj ಅವರಿಗೂ ಮುಖ್ಯಮಂತ್ರಿಗಳಿಗೂ, ಎನ್ ನಾಗರಾಜ್ ಅವರಿಗೂ ಉಪಮುಖ್ಯಮಂತ್ರಿಗಳಿಗೂ, ಎನ್ ನಾಗರಾಜ್ ಅವರಿಗೂ ಸಚಿವ ನಾಗೇಂದ್ರ ಅವರಿಗೂ ಇರುವಂಥ ಸಂಬಂಧ ಏನು? ಕೆಲವರು ನನಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ವ್ಯಾವಹಾರಿಕ ಸಂಬಂಧವೂ ಇದೆ ಅಂಥೇಳಿ. ಆ ವ್ಯಾವಹಾರಿಕ ಸಂಬಂಧ ಯಾವ ಯಾವ ರೀತಿಯ ವ್ಯಾವಹಾರಿಕ ಸಂಬಂಧ? ಆ ಡೆತ್ ನೋಟ್ನಲ್ಲಿ ಎನ್ ನಾಗರಾಜ್ ಹೆಸರು ಕೂಡ ಉಲ್ಲೇಖ ಆಗಿದೆ. ಅವರು ಹೇಳಿದ್ದಾರೆ ಗೌಪ್ಯವಾಗಿಡಿ, ಇದೆಲ್ಲ ವಾಪಸ್ ತರಿಸ್ಕೊಳ್ಳೋಣ ಹಣನ ಅಂಥೇಳಿ. ಹಂಗಿದ್ರೆ ಇದೆಲ್ಲವೂ ಗೌಪ್ಯವಾಗಿಡಿ ಅಂತ ಹೇಳಿದ್ರೆ ಎನ್ ನಾಗರಾಜು ಫೋಟೋ ಹೇಳ್ತಾ ಇದೆ, ಒಟ್ಟಿಗೆ ಎನ್ ನಾಗರಾಜು ಉಪಮುಖ್ಯಮಂತ್ರಿಗಳ ಜೊತೆಯಲ್ಲಿ ಒಂದೇ ಫ್ಲೈಟ್ನಲ್ಲಿ ವಿಶೇಷ ವಿಮಾನದಲ್ಲಿ ಫ್ಲೈ ಮಾಡಿದ್ದಾರೆ. ನಾಗೇಂದ್ರ ಅವರಿಗೆ ಪರಮಾಪ್ತರು, ಮುಖ್ಯಮಂತ್ರಿಗಳ ಮನೆಯ ಒಳಗೂ ಹೋಗುವ ಸಂಬಂಧ ಇದೆ. ಹಾಗಿರಬೇಕಾದ್ರೆ ಮುಖ್ಯಮಂತ್ರಿಗಳ ಮನೆ ಒಳಗೂ ಹೋಗುವ ಸಂಬಂಧ ಇರಬೇಕಾದ್ರೆ ಅವರ ಅಪರಿಚಿತರಲ್ಲ. ಇದೆಲ್ಲವೂ ಅಂಗೈ ಹುಣ್ಣಿನಷ್ಟು ಸ್ಪಷ್ಟವಾಗಿ ಸರ್ಕಾರದ ಪಾತ್ರ, ಮಂತ್ರಿಗಳ ಪಾತ್ರ, ಇದ್ರ ಜೊತೆಗೆ ಕಾಣದ ಮತ್ತು ಕಾಣುವ ಕೈಗಳ ಪಾತ್ರ ಇರೋದನ್ನು ಹೇಳ್ತಾ ಇದ್ದಾವೆ.
ಸರ್, ಈ ಈ ಪ್ರತಿಭಟನೆ ಮಾಡಿದ್ದಾರೆ ನಿಮ್ಮ ಕಾರ್ಯಕರ್ತರು, ಈಗ ಪೊಲೀಸರು ಅವ್ರನ್ನ ಬಂಧಿಸಿದ್ದಾರೆ ಸರ್. ಈಗ.
ಪೊಲೀಸರು ಬಂಧಿಸಬೇಕಾಗಿದ್ದು ಪ್ರತಿಭಟನೆ ಮಾಡಿದ ಕಾರ್ಯಕರ್ತರನ್ನಲ್ಲ, ಲೂಟಿ ಹೊಡೆದವ್ರನ್ನ ಲೂಟಿ ಹೊಡೆದವ್ರನ್ನ ಬಂಧಿಸಬೇಕಾಗಿದ್ದು ಬಂಧಿಸಬೇಕಾಗಿದ್ದು ಆ ಪರಿಶಿಷ್ಟ ಪಂಗಡದ ಹಣ ಲೂಟಿ ಹೊಡೆದಂಥ ವ್ಯಕ್ತಿಗಳನ್ನು ಬಂಧಿಸಬೇಕಾಗಿತ್ತು, ಸಚಿವರನ್ನು ಬಂಧಿಸಬೇಕಾಗಿತ್ತು. ಇವ್ರ ಪೌರುಷವನ್ನು ಪ್ರತಿಭಟನೆ ಮಾಡಿದವ್ರ ಮೇಲೆ ತೋರ್ ತೀರ್ಸೋದಲ್ಲ, ತೋರಿಸೋದಲ್ಲ, ಇವ್ರು ತೋರಿಸ್ಬೇಕಾಗಿದ್ದು ಆ ಸಚಿವರ ಮೇಲೆ ತೋರಿಸ್ಬೇಕಾಗಿತ್ತು ಅವ್ರ ಪೌರುಷವನ್ನು, ಲೂಟಿ ಹೊಡೆದವ್ರ ಮೇಲೆ ತೋರಿಸ್ಬೇಕಾಗಿತ್ತು ಅವ್ರ ಪೌರುಷವನ್ನು.
ಈ ವಿಚಾರದಲ್ಲಿ ನಿಮ್ಮ ಪಾರ್ಟಿಯ ಅನೇಕ ಲೀಡರ್ಗಳು ಕೇವಲ ಪತ್ರಿಕಾಗೋಷ್ಠಿಗೆ ಮಾತ್ರ ಈ ಹೋರಾಟವನ್ನು ಇಟ್ಕೊಂಡು ಹೀಗೆ ಇವತ್ತು ಬೆಳಿಗ್ಗೆ ಆದಂತೆ ನಾಲ್ಕೈದು ಜನ ಹೋಗಿ ಪ್ರತಿ ಪ್ರತಿಭಟನೆಯನ್ನ ಮಾಡಿದ್ರೆ ಅದಕ್ಕೊಂದು ತೂಕ ಬರುತ್ತಾ?
ಸಾಮ ದಾನ ಭೇದ ದಂಡ, ಒಂದೇ ಸರಿ ದಂಡ ತಗೊಳ್ಳಲ್ಲ. ಸಾಮ ದಾನ ಭೇದ ದಂಡ. ಈಗ ಅವರಿಗೆ ಮಾನ ಮರ್ಯಾದೆ ಇದೆಯಾ ಅಂತ ಕೇಳ್ತಾ ಇದ್ದೀವಿ, ನಿಮ್ಮದು ಪಾತ್ರ ಇದೆ ಅಂತ ಅನುಮಾನ ವ್ಯಕ್ತಪಡಿಸ್ತಾ ಇದ್ದೀವಿ. ಕೇಳಲಿಲ್ಲ ಅಂತ ಹೇಳಿದ್ರೆ, ಒಳ್ಳೆ ಮಾತಿನಲ್ಲಿ ಕೇಳದೇ ಇದ್ದರೆ ಏನು ಮಾಡಬೇಕು ಅಂತ ಗೊತ್ತು ಅನ್ನೋದನ್ನು ನಿಮಗೊಂದು ಕತೆ ಮೂಲಕ ಹೇಳಿದ್ದೀನಿ. ಸರ್ಕಾರವೇ ಉಳಿಯಲ್ಲ, ಪರಿಶಿಷ್ಟ ಪಂಗಡದ ಜನರ ಹಣ ಲೂಟಿ ಹೊಡೆದಂಥ ಸರ್ಕಾರವೇ ಉಳಿಯಲ್ಲ, ಉಳಿಸೋದೂ ಇಲ್ಲ.
Guarantee News ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.